ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಉಸ್ತುವಾರಿ ಹೊತ್ತಿರುವಂತಹ Dharwad ಜಿಲ್ಲೆಯಲ್ಲಿ ಫ್ಯಾಕ್ಟರಿಯೊಂದು ಏಕಾಏಕಿ ಬಂದ್ ಆಗಿದೆ. ಇದರ ಪರಿಣಾಮ 100ಕ್ಕೂ ಅಧಿಕ ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಏಕಾಏಕಿ ಕಂಪನಿಯನ್ನು ಬಂದ್ ಮಾಡಲಾಗಿದೆ. ರಾತ್ರೋರಾತ್ರಿ ಕ್ಲೋಸ್ ಮಾಡಿದ್ದಾರೆ ಕಂಪನಿಯನ್ನು. ಕಾರ್ಮಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ಬೀದಿಗೆ ಬಿದ್ದಿದ್ದಾರೆ ನೂರಾರು ಕಾರ್ಮಿಕರು. ಅವರ ಬದುಕು ಅತಂತ್ರ ಆಗಿದೆ. ಏಕಾಏಕಿ ಗುಆಲಾ ಕ್ಲೋಸರ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಕಂಪನಿ ಬಂದ್ ಆಗಿದೆ. ಮೂಲತಃ ಗೋವದ್ದು ಇಲ್ಲಿ ಕಾರ್ಯಾಚರಿಸ್ತಾ ಇತ್ತು. 100ಕ್ಕೂ ಅಧಿಕ ಕಾರ್ಮಿಕರು ಕೆಲಸ ಕಳ್ಕೊಂಡಿದ್ದಾರೆ. Dharwad ದ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈ ಕಂಪನಿ ಕಾರ್ಯನಿರ್ವಹಿಸ್ತಾ ಇತ್ತು. 2014ರಿಂದಲೂ ಕೂಡ ಮದ್ಯದ ಬಾಟಲಿಗಳ ಕ್ಯಾಪ್ ತಯಾರಿಕೆ ಮಾಡುವಂತ ಕೆಲಸ ಈ ಕಂಪನಿಯಲ್ಲಿ ಆಗ್ತಾ ಇತ್ತು. ಬಟ್ ಕಂಪನಿ ಲಾಸ್ ಅಲ್ಲಿದೆ ಅಂತ ಆಡಳಿತ ಮಂಡಳಿ ಏಕಾಏಕಿ ಕ್ಲೋಸ್ ಮಾಡಿದೆ. ಕಾಯಂ ಕಾರ್ಮಿಕರಿಗೂ ಯಾವ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. 2 ತಿಂಗಳ ವೇತನ, ಅರಿಯರ್ಸು ಇದೆಲ್ಲವನ್ನ ಕೂಡ ಬಾಕಿ ಉಳಿಸಿಕೊಂಡು ಕಂಪನಿ ಕ್ಲೋಸ್ ಆಗಿದೆ. ಕಾರ್ಮಿಕರು ಬೀದಿಗೆ ಬಿದ್ದಿದ್ದಾರೆ. ಒಂದು ಕಂಪನಿಯನ್ನ, ಒಂದು ಫ್ಯಾಕ್ಟರಿಯನ್ನ ಕ್ಲೋಸ್ ಮಾಡಬೇಕು ಅಂತಂದ್ರೆ ಸರ್ಟನ್ಸ್ ರೂಲ್ಸ್ ಇದಾವೆ, ರೆಗ್ಯುಲೇಷನ್ಸ್ ಇದಾವೆ, ಅದನ್ನು ಪಾಲನೆ ಮಾಡಲೇಬೇಕು. ಕಾರ್ಮಿಕರಿಗೆ ಗೊತ್ತೇ ಇಲ್ಲದಂತೆ ರಾತ್ರೋರಾತ್ರಿ ಬೀಗ ಹಾಕಲಾಗಿದೆ. ಫ್ಯಾಕ್ಟರಿಗೆ ಬೀಗ ಹಾಕಿದ್ದಾರೆ. ಕಾರ್ಮಿಕರ ಪರಿಸ್ಥಿತಿ ಅತಂತ್ರ ಸ್ಥಿತಿಯಲ್ಲಿದೆ, ಬೀದಿ ಪಾಲಾಗಿದ್ದಾರೆ.
2014ರಲ್ಲಿ ಆರಂಭ ಆಗೈತೆ ರೀ. ನಾವಿಲ್ಲಿ ಕೆಲಸ ಮಾಡಕತ್ತ 12 ವರ್ಷ ಆಯ್ತು ರೀ. 12 ವರ್ಷದಿಂದ ಆಯಿತು ಇಲ್ಲಿ ಮಟ್ಟ ಏನು ಚಲೋ ನಡೆದೈತೆ ರೀ ಕಂಪ್ನಿ. ಈಗ ಏಕಾಏಕಿ ನಿನ್ನೆ ನೋಟಿಸ್ ಹಚ್ಚಿ ಇವತ್ತು ಕಂಪ್ನಿ ಬಂದ್ ಮಾಡಿದ್ದಾರೆ. ನಮ್ದು ಲಾಸ್ನಲ್ಲಿ ಐತಿ ಅಂತೇಳಿ ನೋಟಿಸ್ ಹಚ್ಚಾರ ಅವ್ರು. ಲಾಸ್ನಲ್ಲಿ ಹಚ್ಚಿ ಲಾಕೌಟ್ ಮಾಡತ್ತೀವಿ ಅಂತೇಳಿ ನೋಟಿಸ್ ಹಚ್ಚಾರ. ಈಗ ಆಲ್ ಓವರ್ ಇಂಡಿಯಾದಾಗ ಈ ಬ್ರ್ಯಾಂಚ್ದು 4 ಕಂಪ್ನಿ ಅದಾವೆ ರೀ. 4 ಪ್ಲಾಂಟ್ ಅದಾವೆ. ಇದೊಂದು ನಮ್ದೊಂದು ರೀ. ಟೋಟಲ್ ಈಗ ಸದ್ಯದ ಮಟ್ಟಿಗೆ 5 ಪ್ಲಾಂಟ್ ಅದಾವೆ ರೀ. ಈಗ ಹೊಸ್ದಾಗಿ ಮೊನ್ನೆ ಮೊನ್ನೆ ಮುಂಬೈದಾಗ ಒಂದು.
ಮೊದಲಿರ್ತ ಇವರು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಸರ್. ಒಂದು 2 ತಿಂಗಳು ಅಥವಾ 3 ತಿಂಗಳ ಮೊದಲ ನಮ್ದು ಈ ಥರ ಕಂಪ್ನಿ ಪ್ರೊಡಕ್ಷನ್ ಲಾಸ್ ಒಳಗೆ ನಡೆಯತೈತಿ, ನಾವು ಕಂಪ್ನಿ ಲಾಕೌಟ್ ಮಾಡ್ತೇವೆ, ನೀವು ಮುಂದೆ ಏನಾರ ಕ್ರಮ ಕೈಗೊಳ್ಬೇಕಂತೇಳಿ ನಮ್ಗೆ ಮೊದಲಿರ್ತ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಸರ್. ಮ್ಯಾನೇಜರ್ ಆದವರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಸರ್ ನಮ್ಗೆ. ಈಗ ನಾವು 90 ಜನ ವರ್ಕರ್ ಈ ಕಂಪ್ನಿನ ನಂಬ್ಕೊಂಡ್ಕಾರ ಸರ್. ನಮ್ದು ಇನ್ನೂ 60.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪರಮೇಶ್ ನೇರ ಸಂಪರ್ಕದಲ್ಲಿ. ಪರಮೇಶ್, ಒಂದು ಕಂಪನಿಯನ್ನ, ಒಂದು ಫ್ಯಾಕ್ಟರಿಯನ್ನ ಲಾಕ್ಔಟ್ ಮಾಡಬೇಕು ಅಂತಂದ್ರೆ ಕಾರ್ಮಿಕ ಇಲಾಖೆಯ ಒಂದಿಷ್ಟು ನಿಯಮಗಳಿದಾವೆ, ಅದರ ಪಾಲನೆಯಾಗಬೇಕು. ಏಕಾಏಕಿ ಶಟರ್ ಇಳಿಯೋದಕ್ಕೆ ಬರಲ್ಲ. ಬಟ್ ಇಲ್ಲಿ ಈ ರೀತಿ ಆಗೋದಕ್ಕೆ ಏನ್ ಕಾರಣ?
ಎಸ್ ರಕ್ಷಿತ್, ಏನಂತಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಕ್ಷೇತ್ರದಲ್ಲಿ ಸದ್ಯ ಈಗ 100ಕ್ಕೂ ಹೆಚ್ಚು ಕಾರ್ಮಿಕರು ಕಾಯಂ ನೌಕರಿಯನ್ನ ಪಡೆದಿರ್ತಕ್ಕಂತಹ ನೌಕರರು ಸದ್ಯ ಈಗ ಬೀದಿಗೆ ಬಂದಿರುವಂತದ್ದು. ಗೋವಾ ಮೂಲದ ಕಂಪನಿಯೊಂದು ಸದ್ಯ ಈಗ ರಾತ್ರೋರಾತ್ರಿ ಗುವಾಲಾ ಅನ್ನೋ ಕಂಪನಿ ಏನಿದೆ ರಾತ್ರೋರಾತ್ರಿ ಕಂಪನಿಯನ್ನ ಲಾಕ್ ಮಾಡಿರುವಂತದ್ದು. ತಮ್ಮ ಒಂದು ಕಂಪನಿಯ ಲಾಸ್ ಇದೆ ಅಂತೇಳಿ ಸದ್ಯ ಏಕಾಏಕಿ ಬೆಳಗ್ಗೆ ಎಂದಿನಂತೆ ಕಾರ್ಮಿಕರು ಕೆಲಸಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನಾವು ನಮ್ಮ ಕಂಪನಿ ಲಾಸ್ ಅಲ್ಲಿ ಇದೆ ಅಂತೇಳಿ ಸದ್ಯ ಈಗ ಕಂಪನಿ ಆಡಳಿತ ಮಂಡಳಿ ಕಂಪನಿನ ಕ್ಲೋಸ್ ಮಾಡಿರುವಂತದ್ದು. ಸೊ ಇದನ್ನ ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳಿಗಾಗಿರ್ಬೋದು ಮತ್ತು ಜಿಲ್ಲಾಡಳಿತಕ್ಕೆ ಯಾವುದೇ ಮಾಹಿತಿಯನ್ನು ನೀಡದೆ ಏಕಾಏಕಿ ಕಂಪನಿ ಬಂದ್ ಮಾಡಿರೋ ಕಾರಣಕ್ಕಾಗಿ ಸದ್ಯ ಈಗ 90ಕ್ಕೂ ಹೆಚ್ಚು ಕುಟುಂಬಗಳು ಸದ್ಯ ಬೀದಿಗೆ ಬಂದಿರುವಂತದ್ದು. ಸೊ ಈ ಕುರಿತು ಏನಂತಂದ್ರೆ ಈ ಅಲ್ಲಿರ್ತಕ್ಕಂಥ ಕಾರ್ಮಿಕರು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವ್ರಿಗೂ ಕೂಡ ಭೇಟಿಯಾಗಿದ್ದಾರೆ. ಅವರು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕ್ರಮನ ಕೈಗೊಳ್ತಾರೆ ಅನ್ನೋದು ಕೂಡ ಒಂದ್ ಕಡೆ ಕಾದ್ ನೋಡ್ಬೇಕಾಗಿದೆ. ಮತ್ತೊಂದೆಡೆ ಏನಂತಂದ್ರೆ ಈ ಒಂದು ಕಾರ್ಮಿಕ ಇಲಾಖೆಯ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿ ಈ ಒಂದು ಕಂಪನಿ ಸದ್ಯ ಈಗ ಬಂದ್ ಆಗಿರುವಂತದ್ದು. ಸಾಕಷ್ಟು ಜನರು ಏನಂತಂದ್ರೆ ಅಲ್ಲಿರ್ತಕ್ಕಂಥ ಕಾರ್ಮಿಕರುಗಳು ಈಗಾಗಲೇ ಮನೆ ಕಟ್ಟಲಿಕ್ಕೆ ಮತ್ತು ಬೇರೆ ಬೇರೆ ಜಾಗಗಳನ್ನ ತೆಗೆದುಕೊಂಡಕ್ಕೆ ಆ ಒಂದು ಕಂಪನಿಯನ್ನ ನಂಬಿ ಸಾಲ ಸೋಲ ಮಾಡಿರ್ತಾರೆ. ಆದ್ರೆ ಈಗ ಏಕಾಏಕಿ ಕಂಪನಿ ಬಂದ್ ಮಾಡಿರೋ ಕಾರಣಕ್ಕಾಗಿ ಕುಟುಂಬಸ್ಥರು ಅಂದ್ರೆ ಈ ಕಾರ್ಮಿಕರು ಮತ್ತು ಅವರ ಕುಟುಂಬಸ್ಥರು ಸದ್ಯ ಈಗ ಬೀದಿಗೆ ಬಂದಿರುವಂತದ್ದು. ಸೊ ಈ ಒಂದು ವರದಿಯನ್ನಾದ್ರೂ ನೋಡಿ ಸಚಿವರು ಯಾವ ರೀತಿಯಾದಂತಹ ಕ್ರಮನ ಕೈಗೊಳ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡಬೇಕಾಗಿದೆ. ರಕ್ಷಿತ್.
ಓಕೆ, thank you Paramesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.